ಹಲೋ ಫ್ರೆಂಡ್ಸ್, ನಾನು ನಿಮ್ಮ ರೇವತಿ, ನಮ್ಮ ಟೈಲರಿಂಗ್ ಕ್ಲಾಸಲ್ಲಿದ್ದೀನಿ. ಇವತ್ತು ನಾನು ನಮ್ಮ ಟೈಲರಿಂಗ್ ಕ್ಲಾಸಲ್ಲಿ ನಮ್ಮ ಕ್ಲಾಸ್ ಹುಡುಗಿ ಒಂದು ಬ್ಲೌಸನ್ನು ಸ್ಟಿಚ್ ನನ್ನ ಎದುರಿಗೆ ಮಾಡಿದಾಗ ಕರೆಕ್ಟಾಗಿ ಮಾಡಿದ್ಲು. ಮನೇಲಿ ಮಾಡೋಕ್ಕೆ ಹೋಗಿ ಸ್ವಲ್ಪ ಹಾಳು ಮಾಡಿದ್ಲು. ಏನು ತಪ್ಪು ಮಾಡಿದಾಳೆ ಬ್ಲೌಸಲ್ಲಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಬಿಗಿನರ್ಸ್ ಕಲಿತಿರೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಯಾವ ರೀತಿ ಕನ್ಫ್ಯೂಸ್ ಆಗಿ ಬೆಲ್ಟ್ ಪಟ್ಟಿ ಇಡೋದು ಮತ್ತು ಹುಕ್ ಪಟ್ಟಿ ಇಡೋದು ತಪ್ಪು ಮಾಡ್ತೀರಾ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ನಮ್ಮ ಕ್ಲಾಸ್ ಸ್ಟಾರ್ಟ್ ಆಗಿದೆ. ನಮ್ಮ ಕ್ಲಾಸ್ ಈ ರೀತಿ ಇರುತ್ತೆ ಫ್ರೆಂಡ್ಸ್. ಅವಳು ಬ್ಲೌಸು ಹೊಲ್ದಿದ್ದಾಳೆ, ಅವಳು ಏನೇನು ತಪ್ಪು ಮಾಡಿದಾಳೆ, ಬಿಗಿನರ್ಸ್ ಕಲಿತಾ ಇರೋರು ಏನೇನು ತಪ್ಪು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಈ ರೀತಿ ಏನಾದರೂ ತಪ್ಪುಗಳಾಗಿದ್ದರೆ ನೀವು ಸಹ ಬ್ಲೌಸಲ್ಲಿ ಸರಿ ಮಾಡ್ಕೊಬೋದು. ಫ್ರೆಂಡ್ಸ್, ನಮಗೆ ಟೈಲರಿಂಗ್ ಕ್ಲಾಸ್ ಮಾಡೋದಕ್ಕೆ ಇಲ್ಲಿ ಪಾಪು ಎತ್ಕೊಂಡಿದ್ದಾರಲ್ಲ, ಇವ್ರ ಮನೆಯೇ ನಮಗೆ ಫ್ರೀಯಾಗಿ ಕೊಟ್ಟಿದ್ದಾರೆ. ಅಂದರೆ ಮ ನಮ್ಮ ಮನೇಲಿ ಜಾಗ ಇರಲಿಲ್ಲ, ಇವ್ರ ಮನೆ ಹಿಂದೆ ತುಂಬ ಜಾಗ ಇತ್ತು. ಹಾಗಾಗಿ ಇವರು ಟೈಲರಿಂಗ್ ಕ್ಲಾಸ್ ಮಾಡೋದಕ್ಕೆ ನಮಗೆ ಫ್ರೀಯಾಗಿ ಕೊಟ್ಟಿದ್ದಾರೆ. ಅವರಿಗೆ ಈ ವಿಡಿಯೋದ ಮುಖಾಂತರ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೂ ಜನ ಬಂದರೂ ಸಹ ಆಗುತ್ತೆ. ಇಲ್ಲಿ ಇಲ್ಲಿ ಮಧ್ಯೆ ಕೂತಿದ್ದಾರಲ್ಲ, ಸ್ಟಿಚ್ ಮಾಡ್ತಿದ್ದಾರಲ್ಲ, ಅವ್ರದ್ದೇ ಮನೆ ನಮಗೆ ಟೈಲರಿಂಗ್ ಕ್ಲಾಸ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಅವರಿಗೆ thanks ಹೇಳ್ತೀನಿ ನಾನು. ಫ್ರೆಂಡ್ಸ್, ಟೈಲರಿಂಗ್ ಕ್ಲಾಸಿಗೆ ಯಾರಾದರೂ ಸೇರೋ ಅಂತ ಆಸೆ ಇದ್ದರೆ, ನಮ್ಮ ಆನಂದಪುರದಲ್ಲಿದ್ದರೆ ನೀವು ಸೇರ್ಕೊಬೋದು. ಟೈಲರಿಂಗ್ ಕ್ಲಾಸ್ ಈ ರೀತಿ ಇರುತ್ತೆ. ಏಳೆಂಟು ಮಿಷನ್ ಇದೆ, ತುಂಬ ಚೆನ್ನಾಗಿ ನಡೀತಾ ಇದೆ. ಬಂದವರೆಲ್ಲ ತುಂಬ ಚೆನ್ನಾಗಿ ಕಲಿತು ಹೊಲಿತಾ ಇದ್ದಾರೆ. ಫ್ರೆಂಡ್ಸ್, ಈ ರೀತಿ ಚಾರ್ಟಲ್ಲೂ ಸಹ ನಾನು ವಿವರವಾಗಿ ಹೇಳ್ತೀನಿ. ಫಸ್ಟು ನೀವು ಯಾವುದು ಕಲಿಬೇಕು ಅಂತ ಹೇಳ್ಬಿಟ್ಟು ಇರ್ತೀರೋ ಅದನ್ನೇ ಕಲಿಸ್ಕೊಡ್ತೀನಿ. ಬ್ಲೌಸ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಯಾವ ಪ್ಯಾಟ್ರನ್ ಬೇಕಾದರೂ ಫಸ್ಟು ನೀವು ಯಾವುದು ಕಲಿಬೇಕು ಅಂಥೇಳಿ ಆಸಕ್ತಿ ಇರುತ್ತೋ ಅದನ್ನು ನಮ್ಮ R G tailoring ಕ್ಲಾಸಲ್ಲಿ ಕಲಿಬೋದು. ಹಾಗೆ ದೂರದಲ್ಲಿದ್ದರೆ ವಿಡಿಯೋ ಸಹ ನೀವು ನೋಡ್ತಾ ಇರಿ ದಿನಾಗಲೂ. ಯಾಕಂದರೆ ನಮ್ಮ ಕ್ಲಾಸಲ್ಲಿ ನಾನು ಏನೇನು ಸ್ಟಿಚಿಂಗ್ ಹೇಳ್ಕೊಡ್ತೀನೋ ಅದನ್ನೇ ನಾನು ವಿಡಿಯೋದಲ್ಲೂ ಹೇಳ್ಕೊಡ್ತೀನಿ. ನಮ್ಮ ಕ್ಲಾಸ್ಗೆ ಬಂದು ಕಲಿಯೋಕ್ಕಾಗದೇ ಇರೋರು ವಿಡಿಯೋನ ದಿನ ವಾಚ್ ಮಾಡಿದ್ರೆ ಬ್ಲೌಸ್ ಸ್ಟಿಚಿಂಗು ಕಟ್ಟಿಂಗನ್ನ ಆರಾಮಾಗಿ ಕಲಿಬೋದು. ನೋಡಿ ಫ್ರೆಂಡ್ಸ್, ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನೀಗ ಬ್ಲೌಸಲ್ಲಿ ಏನೆಲ್ಲ ತಪ್ಪು ಮಾಡಿದಾಳೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ನಮ್ಮ ಕ್ಲಾಸ್ ಈ ರೀತಿ ಇರುತ್ತೆ, ತುಂಬ ಚೆನ್ನಾಗಿ ನಡೆಯುತ್ತೆ. ಹನ್ನೆರಡರಿಂದ ಎರಡು ಗಂಟೆ ಕ್ಲಾಸ್ ಮಾಡ್ತೀನಿ. ಕ್ಲಾಸು ತುಂಬ ಚೆನ್ನಾಗಿ ಕಲಿತು ಸ್ಟೂಡೆಂಟು ಹೋಗ್ತಾ ಇದ್ದಾರೆ ಮತ್ತು ಸೇರ್ಕೊಳ್ಳೋರು ಸೇರ್ಕೊಳ್ತಾ ಇದ್ದಾರೆ. ನೋಡಿ, ಯಾರಾದರೂ ನಮ್ಮ ಆನಂದಪುರ ಹತ್ತಿರ ಇದ್ದರೆ ಕ್ಲಾಸಿಗೆ ಬರ್ಬೋದು. ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಟೈಲರಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡಿದಾಗ ನಮಗೆ ಮಿಷನ್ ತುಂಬ ಅಂದರೆ ಬೇಕಿತ್ತು. ಆಗ ನಮಗೆ ಮಿಷನ್ ಕೊಟ್ಟು ಸಹಾಯ ಮಾಡಿದ್ದಾರೆ. ಶೀಲಾ ಮಿಸ್ ಆಗಿರ್ಬೋದು, ನಮ್ಮನೆ ಪಕ್ಕದ ಮನೆ ಭಾಗ್ಯಕ್ಕಾಗಿರ್ಬೋದು, ಮತ್ತು ಅಂಗನವಾಡಿ ಟೀಚರ್ ರಶ್ಮಿ ಆಗಿರ್ಬೋದು. ಇವರು ನಮಗೆ ಅವರ ಮನೇಲಿರೋ ಮಿಷನನ್ನು ಕೊಟ್ಬಿಟ್ಟು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಇವರಿಗೂ ಸಹ ಈ ವಿಡಿಯೋದ ಮುಖಾಂತರ ನಾನು thanks ಹೇಳ್ತೀನಿ. ಯಾಕಂದರೆ ಸಪೋರ್ಟಿಂಗ್ ಇಲ್ಲ ಅಂತ ಅಂದರೆ ನಾವು ಏನು ಕೆಲಸ ಮಾಡೋದಕ್ಕೂ ಸಾಧ್ಯ ಆಗಲ್ಲ.
ಇವರೆಲ್ಲ ನಮಗೆ ಮಿಷನ್ ಕೊಟ್ಟು ಮತ್ತು ಜಾಗನ ಗೀತಮ್ಮ ಅವರು ಕೊಟ್ಟಿದ್ದಾರೆ ನಮ್ಗೆ ಈ ಕ್ಲಾಸ್ ಮಾಡೋದಕ್ಕೆ. ಇವರಿಗೆ ಎಲ್ಲ ಈ ವಿಡಿಯೋದ ಮುಖಾಂತರ ತುಂಬ thanks ಹೇಳ್ತೀನಿ. ಯಾಕಂದರೆ ನಮ್ಮ ಟೈಲರಿಂಗ್ ಕ್ಲಾಸ್ ತುಂಬ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ಟೈಲರಿಂಗ್ ಕ್ಲಾಸ್ ಕಲಿಯೋಕ್ಕೆ ಬರೋ ಅಂಥವರು ಅಷ್ಟೇ ನನಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ, ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಅವರಿಗೂ thanks. Friends, welcome back to my channel R G tailoring ಕ್ಲಾಸಿಗೆ ಸ್ವಾಗತ. ನಾನು ನಿಮ್ಮ ರೇವತಿ. ಫ್ರೆಂಡ್ಸ್, ನಾನಿವತ್ತು ಟೈಲರಿಂಗ್ ಕ್ಲಾಸಲ್ಲಿದ್ದೀನಿ. ಟೈಲರಿಂಗ್ ಕ್ಲಾಸ್ ಅವರು ಒಂದು ಬ್ಲೌಸು ಹೊಲ್ದಿದ್ರು. ಅವ್ರು ಅಂದರೆ ನನ್ನ ಹತ್ರ ಮೈ ಅಳತೆ ತಗೊಂಡು ಕಟ್ಟಿಂಗ್ ಎಲ್ಲ ಮಾಡಿಸಿ ಕರೆಕ್ಟಾಗಿತ್ತು. ಇಲ್ಲಿ ಇಲ್ಲೇ ಸ್ಟಿಚ್ ಮಾಡಿದಾಗ ಕರೆಕ್ಟಾಗಿ ಮಾಡಿದ್ದಾಳೆ. ಮನೆಗೆ ಹೋಗಿ ಅವಳೇ ಫುಲ್ ಹೊಲಿಯೋಕ್ಕಂತ ಹೇಳಿ ಟ್ರೈ ಮಾಡಿದ್ದಾಳೆ. ಒಂದು ತಿಂಗಳು ಆಗಿಲ್ಲ ಅನ್ಕೊಂತೀನಿ, ತಿಂಗಳು ಆಗಿಲ್ಲ ಇನ್ನೂ ಕಲಿಯೋಕ್ಕೆ ಬರ್ತಾ. ಕಟ್ಟಿಂಗ್ ಎಲ್ಲ ಕರೆಕ್ಟಾಗಿತ್ತು. ಇಲ್ಲಿ ಸ್ಟಿಚ್ ಮಾಡೋತ್ತಿಗೆ ಕರೆಕ್ಟಾಗಿ ಮಾಡ್ತಾ ಇದ್ಲು. ಮನೆಗೆ ಹೋಗೋದಕ್ಕೂ ಕನ್ಫ್ಯೂಸ್ ಆಗಿದ್ದಾಳೆ. ನಾನು ನಿನ್ನೆ ವಿಡಿಯೋ ಹಾಕಿದ್ನಲ್ಲ, ಸೆವೆನ್ ಅಂದರೆ ಏಳುವರೆ ಇಂಚಿನ ಎದೆ ಸುತ್ತಳತೆ ಬ್ಲೌಸು, ಇವಳು ಸೇಮ್ ಅಷ್ಟೇ ಇದ್ದಾಳೆ. ಅಳತೆ ಈ ಬ್ಲೌಸನ್ನು ಸ್ಟಿಚ್ ಮಾಡುವಾಗ ಏನೇನು ತಪ್ಪು ಮಾಡಿದ್ದಾಳೆ ಅಂತ ಹೇಳ್ತೀನಿ. ಬ್ಲೌಸು ಹಾಳು ಮಾಡಿಬಿಟ್ಟಿದ್ದಾಳೆ, ಫುಲ್ ಹಾಳು ಮಾಡಿದ್ದಾಳೆ. ಏನೆಲ್ಲ ತಪ್ಪು ಮಾಡಿದ್ದಾಳೆ, ಇದೇ ರೀತಿ ನೀವು ವಿಡಿಯೋ ನೋಡಿ ಏನಾದರೂ ಬ್ಲೌಸ್ ಹೊಲಿಯೋದು ಕಲಿತಿರ್ತೀರಾ ಅಂತಂದರೆ ತುಂಬ ಕನ್ಫ್ಯೂಸ್ ಆಗುತ್ತೆ. ಏನೇನು ತಪ್ಪುಗಳಾಗತ್ತೆ ಬ್ಲೌಸ್ ಸ್ಟಿಚ್ ಮಾಡ್ಬೇಕಾದ್ರೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಫಸ್ಟು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿದ್ದಾಳೆ, ಕರೆಕ್ಟಾಗಿ ಅಟ್ಯಾಚ್ ಮಾಡಿದ್ದಾಳೆ. ಲೈನಿಂಗ್ ಅಟ್ಯಾಚ್ ಮಾಡಿದ್ದಾಳೆ, ಫ್ರಂಟು ಬ್ಯಾಕು ಎಲ್ಲ ಲೈನಿಂಗ್ ಅಟ್ಯಾಚ್ ಮಾಡಿ ಟಕ್ಸ್ ಎಲ್ಲ ಹಿಡ್ದಿದ್ದಾಳೆ, ಕರೆಕ್ಟಾಗಿ ಬಂದಿದೆ. ಮನೆಗೆ ಹೋಗ್ಬಿಟ್ಟು ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಮಾಡೋದಕ್ಕೆ ಮತ್ತು ಬೆಲ್ಟ್ ಪಟ್ಟಿ ಕೊಡೋದಕ್ಕೆ ಹೋಗಿದ್ದಾಳೆ, ತಪ್ಪಾಗಿದೆ. ಮತ್ತು ಸ್ಲೀವ್ ಎಲ್ಲ ಅಟ್ಯಾಚ್ ಮಾಡಿದ್ದೆಲ್ಲ ಕರೆಕ್ಟಾಗಿದೆ. ಬೆಲ್ಟ್ ಪಟ್ಟಿನ ಏನು ಮಾಡಿದ್ದಾಳೆ ಅಂತ ಅಂದರೆ ನೋಡಿ, ಬೆಲ್ಟ್ ಪಟ್ಟಿ ಆಯಿತು, ಮತ್ತು ಇಲ್ಲಿ ಸೈಡ್ ಫಿಟ್ಟಿಂಗು ಇದು ಸಹ ಅಷ್ಟು ಕರೆಕ್ಟಾಗಿ ಬಂದಿಲ್ಲ. ಬೆಲ್ಟ್ ಪಟ್ಟಿ ಈ ಬ್ಲೌಸ್ ಹಾಳಾಗದ ಹಾಳಾಗದ ಕಾರಣ ಏನಂದರೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡಿದಾಳಲ್ಲ, ಅದರಿಂದನೇ ಇದು ಬ್ಲೌಸು ಹಾಳಾಗಿರೋದು. ಬೆಲ್ಟ್ ಪಟ್ಟಿ ಏನು ಮಾಡಿದಾಳೆ ಅಂತಂದರೆ, ಇದು ಬೆಲ್ಟ್ ಪಟ್ಟಿ ಕಟಿಂಗ್ ಮಾಡಿರೋದು ಫ್ರೆಂಡ್ಸ್. ಇದು ಅಂದರೆ ಅಳತೆ ತಗೊಂಡು ಬೆಲ್ಟ್ ಪಟ್ಟಿ ರೆಡಿ ಮಾಡಿದ್ದೀನಿ. ಅಂದರೆ ಮೇನ್ ಫ್ಯಾಬ್ರಿಕ್ ಒಂದು, ಲೈನಿಂಗ್ ಎರಡು ಬಟ್ಟೆ ತಗೊಂಡಿದ್ದೀನಿ. ಇದರಲ್ಲಿ ಇದನ್ನ ಕೊಡುವಾಗ ಕನ್ಫ್ಯೂಸ್ ಮಾಡಿದಾಳೆ ಅವಳು. ಅಂದರೆ ಗುಂಡಿಪಟ್ಟಿ ಕಾಜಪಟ್ಟಿ ಕಡೆ ಈ ರೀತಿ ಜಾಸ್ತಿ ಇರೋ ಕ್ರಾಸ್ ಆಗಿರೋದನ್ನ ಕೊಡಬೇಕಿತ್ತು. ಇವಳು ಈ ಕಡೆ ಕೊಟ್ಟಿದ್ದಾಳೆ. ಈ ಕಡೆ ಭಾಗನ ಗುಂಡಿಪಟ್ಟಿ ಕಾಜಪಟ್ಟಿ ಕಡೆ ಅಂದರೆ ಹುಕ್ಕು ಹಾಕೋ ಜಾಗದಲ್ಲಿ ಕೊಟ್ಟಿದ್ದಾಳೆ. ಈ ಜಾಸ್ತಿ ಇರೋದು ಫಿಟ್ಟಿಂಗ್ ಮಾಡೋ ಈ ಕಡೆ ಕೊಟ್ಟಿದ್ದಾಳೆ. ಹಾಗಾಗಿ ಬ್ಲೌಸು ಇಲ್ಲಿ ಅರ್ಧನೇ ಹಾಳಾಯಿತು. ಮತ್ತೆ ಇದನ್ನ ಯಾವ ರೀತಿ ಕೊಡಬೇಕು ಅನ್ನೋದು ಅವಳಿಗೆ ಕನ್ಫ್ಯೂಸ್ ಇದೆ. ಅದನ್ನು ಕೂಡ ಆ ಬ್ಲೌಸು ನಾನು ಇನ್ನೊಂದು ಬ್ಲೌಸಿಗೆ ಹಿಡಿದ್ಬಿಟ್ಟು ತೋರಿಸ್ತೀನಿ. ಫ್ರಂಟ್ ಮಾತ್ರ ಕೊಡು. ಈಗ ಇದು ಫ್ರಂಟ್ ಟು ಬ್ಯಾಕು ಈ ರೀತಿ ರೆಡಿ ಆಗಿದೆ. ಕ್ಲಾಸಲ್ಲೇನೆ front to back lining attach ಮಾಡ್ಕೊಂಡು ಹೋಗಿರೋದು ಇಲ್ಲಿವರೆಗೂ ರೆಡಿ ಮಾಡ್ಕೊಂಡು ಹೋಗಿದ್ದಾಳೆ ಅಲ್ವಾ. ಇಲ್ಲಿವರೆಗೂ ಕರೆಕ್ಟಾಗಿ ರೆಡಿ ಮಾಡ್ಕೊಂಡು ಹೋಗಿದ್ದಾಳೆ. ಬೆಲ್ಟ್ ಪಟ್ಟಿ ಸಹ ಇಲ್ಲೇ ಕಟ್ ಮಾಡ್ಕೊಂಡು ಹೋಗಿದ್ದಾಳೆ. ಬೆಲ್ಟ್ ಪಟ್ಟಿ ಹಚ್ಚುವಾಗ ಕನ್ಫ್ಯೂಸ್ ಆಗಿದ್ದಾಳೆ. ಬೆಲ್ಟ್ ಪಟ್ಟಿನ ಏನು ಮಾಡಬೇಕು ಅಂತಂದರೆ, ಈ ರೀತಿ ಮೈನ್ ಫ್ಯಾಬ್ರಿಕ್ ಒಂದೇ ಇದ್ದರೆ ಈ ಡಬಲ್ ಬಟ್ಟೆ ಮೇಲೆ ಕೂಳೆ ಮೇಲೆ ಹೊಲಿಗೆ ಹಾಕೋಬೇಕು, ಈ ಸಿಂಗಲ್ ಬಟ್ಟೆನ ಹಚ್ಚಬೇಕು. ಮೇನ್ ಫ್ಯಾಬ್ರಿಕ್ ಏನಾದರೂ ಎರಡಿದ್ರೆ ಒಂದು ಬಟ್ಟೆ ಮೇಲೆ ಕೂಳೆ ಮೇಲೆ ಹೊಲಿಗೆ ಹಾಕಬೇಕು, ಡಬಲನ್ನು ಈ ರೀತಿ ಇಲ್ಲಿ ಕೊಡಬೇಕು. ಇವಳು ಇಲ್ಲಿ ತನಕ ಕರೆಕ್ಟಾಗಿ ಹೊಲ್ದಿದ್ದಾಳೆ. ಇದು ಕಟಿಂಗ್ ಆದ ತಕ್ಷಣ ಕತ್ರಿ ಕೊಡು, ಕಟಿಂಗ್ ಆದ ತಕ್ಷಣ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾಳೆ. ಇಲ್ಲಿ ಒಂದು ಕೂಳೆ ಮೇಲೆ ಹೊಲಿಗೆ ಹಾಕೊಬೇಕು, ಸ್ಟಿಚ್ ಮಾಡುವಾಗ ಹಾಕೊಳ್ಳಿ. ನಾನು ಈಗ ಕಟ್ ಮಾಡ್ತೀನಿ. ಇಲ್ಲಿ ಇಲ್ಲಿ ಜಾಸ್ತಿ ಅಂದರೆ ಕ್ರಾಸ್ ಬಂದಿರುತ್ತಲ್ಲ ಬೆಲ್ಟ್ ಪಟ್ಟಿ, ಈ ರೀತಿ ಕಟ್ ಮಾಡಿದ ನಂತರ ಕನ್ಫ್ಯೂಸ್ ಮಾಡ್ಕೊಂಡಿರೋದು ಎಲ್ಲಿ ಅಂದರೆ ಬೆಲ್ಟ್ ಪಟ್ಟಿ ಕೊಡುವಾಗ ಈ ಬೆಲ್ಟ್ ಪಟ್ಟಿ ಈ ರೀತಿ ಜಾಸ್ತಿ ಇರುತ್ತಲ್ವಾ, ಈ ರೀತಿ ಜಾಸ್ತಿ ಇರೋದನ್ನ ನೀವು ಈ ಥರ ಸಿಂಗಲ್ ಬೆಲ್ಟ್ ಪಟ್ಟಿ ಈ ಥರ ಮೇನ್ ಅಂದರೆ ಫ್ರಂಟ್ ಪಾರ್ಟನ್ನು ಸಿಂಗಲ್ ಆಗಿ ಇಟ್ಕೊಂಡಾಗೆ ಕನ್ಫ್ಯೂಸ್ ಆಗೋದು. ನೀವು ಹಚ್ಚಕ್ಕಿಂತ ಮುಂಚೆ ಇನ್ನೊಂದು ಕೊಡು, ಈ ಹಚ್ಚಕ್ಕಿಂತ ಮುಂಚೆ ನೀವು ಈ ರೀತಿ ಎರಡು ಫ್ರಂಟ್ ಪಾರ್ಟನ್ನು ಇಟ್ಕೋಬೇಕು, ಆಗ ಕನ್ಫ್ಯೂಸ್ ಆಗಲ್ಲ. ಇವಳು ಏನು ಮಾಡಿದಾಳೆ ಅಂದರೆ ಒಂದೇ ಇಟ್ಕೊಂಡಿದ್ದಾಳೆ, ಹೌದಾ? ಒಂದೇ ಇಟ್ಕೊಂಡು ಬೆಲ್ಟ್ ಪಟ್ಟಿನ ಹಚ್ಚಕ್ಕೆ ಹೋಗಿದ್ದಾಳೆ, ಕನ್ಫ್ಯೂಸ್ ಆಗಿದೆ ನೋಡಿ. ಈ ರೀತಿ ಈ ರೀತಿ ಹಚ್ಚಬೇಕು. ಇದು ಕೊಟ್ಟಾಗ ಹೀಗೆ ಬರಬೇಕು. ಈ ಜಾಸ್ತಿ ಇರುತ್ತಲ್ಲ ಅದು ಗುಂಡಿಪಟ್ಟಿ ಕಾಜಪಟ್ಟಿ ಕಡೆ ಬರಬೇಕು. ಈ ರೀತಿ ನೀವು ಫ್ರಂಟ್ ಪಾರ್ಟನ್ನು ಎರಡನ್ನೂ ಈ ರೀತಿ ಇಟ್ಕೊಂಡು ನೋಡಬೇಕು. ಅಂದರೆ ಮೇನ್ ಫ್ಯಾಬ್ರಿಕ್ ಎರಡಿದ್ರೆ ಇಲ್ಲಿ ಎರಡು ಬಟ್ಟೆ ಬರುತ್ತೆ. ಈ ರೀತಿ ಕೊಟ್ಬಿಟ್ಟು ಎರಡು ಈ ಥರ ಮಾಡಬೇಕು. ಮೇನ್ ಫ್ಯಾಬ್ರಿಕಲ್ಲಿ ಬಟ್ಟೆ ಕಡಿಮೆ ಇದ್ದರೆ ಲೈನಿಂಗ್ ಬಟ್ಟೆ ಎರಡು ಇರುತ್ತೆ, ಅದು ಕೊಟ್ಟಾದ್ಮೇಲೆ ಕೆಳಗಡೆ ಹೋಗುತ್ತೆ. ಕನ್ಫ್ಯೂಸ್ ಮಾಡ್ಕೋಬೇಡಿ. ಈ ದೊಡ್ಡದು ಇರೋ ಅಂದರೆ ಶೇಪ್ ಜಾಸ್ತಿ ಇರೋದನ್ನ ನೀವು ಈ ರೀತಿ ಕೊಟ್ಬಿಟ್ಟು ಈ ರೀತಿ ಫೋಲ್ಡಿಂಗ್ ಮಾಡಿ. ಇವಳು ಮೇಯ್ನಾಗಿ ಈ ಬ್ಲೌಸಲ್ಲಿ ಮಾಡಿರೋ ತಪ್ಪೇನು ಅಂತ ಅಂದರೆ ಈ ಜಾಸ್ತಿ ಇರೋದನ್ನ ಗುಂಡಿಪಟ್ಟಿ ಕಾಜಪಟ್ಟಿ ಕಡೆ ಕೊಡಬೇಕಿತ್ತು, ಆದರೆ ಕಡಿಮೆ ಇರೋದನ್ನ ಗುಂಡಿಪಟ್ಟಿ ಕಾಜಪಟ್ಟಿ ಕಡೆ ಕೊಟ್ಕೊಂಡು ಇದನ್ನ ಈ ಕಡೆ ಕೊಟ್ಟಿದ್ದಾಳೆ. ಫಿಟ್ಟಿಂಗ್ ಮಾಡ್ಬೇಕಾದ್ರೆ ಸಹ ಅವಳಿಗೆ ತುಂಬ ಹಾಳಾಗಿದೆ. ಅಂದರೆ ಫಿಟ್ಟಿಂಗ್ ಮಾಡಕ್ಕೆ ಬರಲಿಲ್ಲ, ಕರೆಕ್ಟಾಗಿ ಫಿಟ್ಟಿಂಗ್ ಮಾಡಕ್ಕೆ ಬರಲಿಲ್ಲ, ಯಾಕಂದರೆ ಜಾಸ್ತಿ ಬಂದಿದೆ. ಹಾಗಾಗಿ ಅವಳಿಗೆ ಫುಲ್ ಇದು ಇಲ್ಲೆಲ್ಲ ಸುಕ್ ಸುಕ್ ಮಾಡಿದ್ದಾಳೆ. ಫಿಟ್ಟಿಂಗ್ ಮಾಡೋತ್ತಿಗೆ ಸಹ ಕರೆಕ್ಟಾಗಿ ಬಂದಿಲ್ಲ. ಫುಲ್ ಟೋಟಲ್ ಬ್ಲೌಸೇ ಹಾಳಾಗುತ್ತೆ ಫ್ರೆಂಡ್ಸ್. ಈ ಈ ಕಡೆ ಈ ಕಡೆ ಕೊಡೋದು ಕನ್ಫ್ಯೂಸ್ ಆಗ್ಬಿಡ್ತು ಅಂದರೆ ಟೋಟಲ್ ಬ್ಲೌಸೇ ಹಾಳಾಗುತ್ತೆ. ಮತ್ತು ಸ್ಲೀವು ಲೈನಿಂಗ್ ಅಟ್ಯಾಚ್ ಎಲ್ಲ ಕರೆಕ್ಟಾಗಿ ಮಾಡಿದ್ದಾಳೆ, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಮತ್ತು ಗುಂಡಿಪಟ್ಟಿ ಕಾಜಪಟ್ಟಿ ಎಲ್ಲ ಕರೆಕ್ಟಾಗೇ ಮಾಡಿದ್ದಾಳೆ. ಮತ್ತು ಬ್ಯಾಕಲ್ಲಿ ಒಂದು ತಪ್ಪು ಮಾಡಿದ್ದಾಳೆ ಅವಳು. ಈ ಪಟ್ಟಿನ ಕೊಡೋದು ಉಲ್ಟಾ ಆದ ತಕ್ಷಣ ಬ್ಯಾಕಲ್ಲಿ ಗಿಡ್ಡ ಬಂತು. ಅಂದರೆ ಅವಳು ಕರೆಕ್ಟಾಗಿ ಇಲ್ಲಿ ಇಷ್ಟು ಇದರ ಉದ್ದ ಬರಬೇಕಿತ್ತು. ಇಲ್ಲಿ ನಾನು ಈ ಬಟ್ಟೆ ಕೊಟ್ಬಿಟ್ಟು ಹೀಗೆ ಬೆನ್ಪಟ್ಟಿಗೆ ಕೊಟ್ಟು ಹೊಲಿ ಅಂತ ಹೇಳಿರೋದನ್ನ ಇಲ್ಲಿ ಉಲ್ಟಾ ಕೊಟ್ಟ ತಕ್ಷಣ ಇಲ್ಲಿ ಉದ್ದ ಬಂದ್ಬಿಡ್ತು. ಇಲ್ಲಿ ಕಂಕ್ಳ ಪಾಯಿಂಟ್ ಹತ್ರ ಉದ್ದ ಬಂದ ತಕ್ಷಣ ಅವಳಿಗೆ ಕನ್ಫ್ಯೂಸ್ ಆಯಿತು. ಇದನ್ನ ಕೊಡ್ ಹೀಗೆ ಮಡ್ಚ್ಬೇಕಾಗಿದ್ದನ್ನ ಹಾಗೇನೆ ಕೊಟ್ಬಿಟ್ಟು ಹೊಲ್ದಿದ್ದಾಳೆ. ಅದೇ ಅವಳು ಕರೆಕ್ಟಾಗಿ ಬೆಲ್ಟ್ ಪಟ್ಟಿನ ಜಾಯಿಂಟ್ ಮಾಡಿದರೆ ಇಲ್ಲಿ ಕರೆಕ್ಟಾಗಿ ಫಿಟ್ಟಿಂಗ್ ಬರ್ತಿತ್ತು, ಆಗ ಏನು ಕನ್ಫ್ಯೂಸ್ ಆಗ್ತಿರ್ಲಿಲ್ಲ.
ಬ್ಲೌಸ್ ಕರೆಕ್ಟ್ ಆಗೋದು. ಈಗ ಬ್ಲೌಸು ಮೈ ಉದ್ದ ಜಾಸ್ತಿ ಬಂದಿದೆ, ಯಾಕಂದರೆ ಉಲ್ಟಾ ಕೊಟ್ಟಿದ್ದಾಳೆ. ಮೈ ಉದ್ದ ಜಾಸ್ತಿ ಬಂದಿದೆ, ತುಂಬ ಲೆಂತ್ ಬಂದಿದೆ. ಇದು ಇದು ಚಿಕ್ಕ ಅಳತೆ ಆಗಿರೋದ್ರಿಂದ, ಹೈಟ್ ತುಂಬ ಕಡಿಮೆ ಇರೋದ್ರಿಂದ ಬ್ಲೌಸ್ ಮೈ ಉದ್ದ ಸಹ ಜಾಸ್ತಿ ಬಂದಿದೆ. ಕಸ್ಟಮರ್ ಬ್ಲೌಸ್ ಇಸ್ಕೊಂಡು ಹೀಗೆ ಮಾಡಿಬಿಟ್ರೆ ಮತ್ತೆ ಅವ್ರು ವಾಪಸ್ ಕೊಟ್ಬಿಡ್ತಾರೆ. ಈ ರೀತಿ ತಪ್ಪುಗಳನ್ನು ಮಾಡ್ಬೋದು. ಇದು ನಮ್ಮ ಸ್ಟೂಡೆಂಟಿಗಾಗಿಯೇ ಈ ವಿಡಿಯೋ ನಾನು ಮಾಡಿದ್ದೀನಿ, ಹೆಚ್ಚು ಅವರೇ ನೋಡಬೇಕು ಅಂತ ಅನ್ಕೊತೀನಿ. ನೋಡಿ, ಈ ರೀತಿ ಬ್ಲೌಸು ನೀವು ಫಸ್ಟು, ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ, ಬ್ಲೌಸು ಸ್ಟಾರ್ಟಿಂಗಿಂದ ನೀವು ತಪ್ಪುಗಳನ್ನು ಮಾಡಲಿಲ್ಲ ಅಂದರೆ ಕರೆಕ್ಟಾಗಿ ಲಾಸ್ಟಲ್ಲಿ ಬ್ಲೌಸ್ ಕರೆಕ್ಟಾಗಿ ಬರುತ್ತೆ. ನೀವೇನಾದರೂ ತಪ್ಪು ಮಾಡಿದ್ರಿ ಅಂದರೆ ಪ್ರಾಬ್ಲಮ್ ಗೊತ್ತಾಗೋದೇ ನಿಮ್ಮ ಫಿಟ್ಟಿಂಗಲ್ಲಿ. ನೀವು ಬ್ಲೌಸಲ್ಲಿ ಏನು ತಪ್ಪು ಮಾಡಿದ್ರು ಲಾಸ್ಟಿಗೆ ಗೊತ್ತಾಗೋದು ನೀವು ಫಿಟ್ಟಿಂಗಲ್ಲಿ. ನೀವು ಬ್ಲೌಸ್ ಹೊಲಿಬೇಕಾದ್ರೆ ಕೇರ್ಲೆಸ್ ಮಾಡಿಕೊಂಡು, ಅರ್ಜೆಂಟ್ ಮಾಡಿಕೊಂಡು, ನಾವು ಒಟ್ಟು ಮುಗಿಸ್ಬೇಕು ಅಂತ ಹೇಳಿ ಹೊಲಿದ್ರಿ ಅಂದರೆ ಲಾಸ್ಟ್ ಫಿಟ್ಟಿಂಗ್ ಟೈಮಲ್ಲಿ ಮಾತ್ರ ಸರಿ ಬರಲ್ಲ. ಫಿಟ್ಟಿಂಗ್ ಟೈಮಲ್ಲಿ ಸರಿ ಬರಲಿಲ್ಲ ಅಂದರೆ ಬ್ಲೌಸ್ ನೀವು ಟಕ್ಸ್ ಹಿಡಿಯೋದ್ರಲ್ಲಾಗಲಿ, ಬೆಲ್ಟ್ ಪಟ್ಟಿ ಕೊಡೋದ್ರಲ್ಲಾಗಲಿ, ಗುಂಡಿ ಪಟ್ಟಿ ಕಜ ಪಟ್ಟಿ ಕೊಡೋದ್ರಲ್ಲಾಗಲಿ ತಪ್ಪು ಮಾಡಿದ್ದೀರ ಅಂತಲೇ ಆಗೋದು. ಹಾಗಾಗಿ ಬ್ಲೌಸನ್ನ ನೀವು ಸ್ಟಾರ್ಟಿಂಗಿಂದನೂ ನೀಟಾಗಿ ಸ್ಟಿಚ್ ಮಾಡಿ. ಇದೀಗ ಅವಳು ಏನು ಮಾಡಬೇಕು ಅಂದರೆ ಫುಲ್ ಬಿಚ್ಚಿಬಿಟ್ಟು ಕರೆಕ್ಟ್ ಮಾಡ್ತಾಳಂತೆ. ಸಾಧ್ಯ ಆದರೆ, ಕರೆಕ್ಟ್ ಆದರೆ ಈ ಬ್ಲೌಸು ನಾನು ಮತ್ತೆ ವಿಡಿಯೋ ಮಾಡಿ ತೋರಿಸ್ತೀನಿ. ಈಗ ಫುಲ್ ಬಿಚ್ಚಿಬಿಟ್ಟು ರೆಡಿ ಮಾಡ್ತಾಳಂತೆ. ರೆಡಿ ಅವಳೇ ರೆಡಿ ಮಾಡ್ತೀನಿ ಅಂತ ಹೇಳಿದಾಳೆ. ರೆಡಿ ಮಾಡ್ತಾಳಂತೆ, ಏನು ಮಾಡ್ತಾಳೆ ನೋಡೋಣ. ಆದರೆ ನಾನು ಸಾಧ್ಯ ಆದರೆ ಈ ಬ್ಲೌಸಿನ ವಿಡಿಯೋ ಹಾಕ್ತೀನಿ. ಈಗ ಬೆಲ್ಟ್ ಪಟ್ಟಿ ಈಗ ನಮ್ಮ ಸ್ಟೂಡೆಂಟ್ ಕೊಡೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ, ಈಗ ಅವ್ರಿಗೆ ಕೊಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Okay, bye.